ಸೊ ಗೈಸ್, ನಾನು ಮೀಶೋದಲ್ಲಿ ಡ್ರೆಸ್ ಆರ್ಡರ್ ಮಾಡಿದ್ದೆ. ಇನ್ನೇನು ವರಲಕ್ಷ್ಮಿ ಹಬ್ಬ, ವರಲಕ್ಷ್ಮಿ ಫೆಸ್ಟಿವಲ್ ಕೂಡ ಬರ್ತಿದೆ ಆ್ಯಂಡ್ ನಮಗೆ ಫ್ರೆಶರ್ಸ್ ಡೇ ಕೂಡ ಇದೆ, ಎರಡಕ್ಕೂ ಆಗುತ್ತೆ ಅಂತ ಮಾಡಿದ್ದೆ. ಆಲ್ರೆಡಿ ನಾನು ವೇರ್ ಮಾಡಿ ಮಾಡಿ ನೋಡಿದೆ, ಬಟ್ ವೀಡಿಯೋ ಮಾಡೋದು ಮರ್ತೋಗಿದ್ದೆ ಅಲ್ಲ, ಅದಕ್ಕೋಸ್ಕರ ಮತ್ತೊಂದು ಸಲ ವೇರ್ ಮಾಡಿ ತೋರಿಸ್ತೀನಿ ಹೇಗಿದೆ ಡ್ರೆಸ್ ಅಂತ. ನಾನು ಇಷ್ಟು ದಿನ ತೊಗೊಂಡಿದ್ದ ಡ್ರೆಸ್ಸಲ್ಲಿ ಇದೊಂದೇ ಡ್ರೆಸ್ ಅನಿಸುತ್ತೆ ಇಷ್ಟು ಕರೆಕ್ಟಾಗಿ ಚೆನ್ನಾಗಿರೋದು ತೊಗೊಂಡಿರೋದು. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿ ಜಿವೆಲ್ಸ್ ಕೂಡ ತೊಗೊಂಡಿದ್ದೀನಿ. ಈ ಥರ ಜಿವೆಲ್ಸ್ ತೊಗೋಬೇಕಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಇದು ಮೊನ್ನೆ ಆರ್ಡರ್ ಮಾಡಿದ್ದು ಗೊತ್ತಾ, ಎಷ್ಟು ಬೇಗ ಬಂದಿದೆ. ಸೊ ಇವೆರಡು ಡ್ರೆಸ್ಸಸ್ಸು, ಇದು ಒಂದು ಡ್ರೆಸ್ಸು, ಇದೊಂದು ಜಿವೆಲ್ಲು. ಮತ್ತು ವೇರ್ ಮಾಡಿ ತೋರಿಸ್ತೀನಿ ಹೇಗಿದೆ. ಆ್ಯಂಡ್ ಈ ಡ್ರೆಸ್ ಕೂಡ ನಾನು ಮೀಶೋದಲ್ಲೇ ತೊಗೊಂಡಿದ್ದೆ. ಸೊ ಗೈಸ್, ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಈ ಥರ ಡ್ರೆಸ್ಸು ನನ್ನ ಹತ್ರ ಇದೊಂದೇ ಇರೋದು. ಅಂದರೆ ಈ ಥರ ಫುಲ್ ಲಾಂಗ್ ಇರೋ ಡ್ರೆಸ್ ಇದೊಂದೇ ಇರೋದು. ಸಖತ್ತಾಗಿದೆ ಡ್ರೆಸ್ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಡ್ರೆಸ್ ಎಲ್ಲ ಚೆನ್ನಾಗಿದೆ, ಬಟ್ ದುಪಟ್ಟ ತುಂಬ ಚಿಕ್ಕ ಕೊಟ್ಟಿದ್ದಾರೆ. ಇದನ್ನು ಈ ರೀತಿ ಹಾಕ್ಕೋಬೋದು, ಈ ರೀತಿ ಹಾಕ್ಕೋಬೋದು, ಬಟ್ ಹಿಂಗೆ ತೊಗೊಳಕ್ಕಾಗಲ್ಲ. ಈ ರೀತಿ ಬಂದ್ಬಿಡುತ್ತೆ, ಇಷ್ಟೇ ಬರೋದು. ಲೆಂತ್ ತೋರಿಸ್ತೀನಿ, ಇಷ್ಟೇ ಬರೋದು, ಇಷ್ಟೇ ವೇಲಿರೋದು. ನಾನೇ ವಿಡಿಯೋ ಮಾಡ್ಕೊಳ್ಳೋದು ಸಿಂಗಲ್ ಹ್ಯಾಂಡಲ್ಲಿ, ಅದಕ್ಕೋಸ್ಕರ ವೇಲ್ನ ಹಿಂದೆಯಿಂದ ತೊಗೊಳಕ್ಕಾಗಲ್ಲ. ಇಷ್ಟೇ ಬರೋದು, ಸಿಂಗಲ್ ಆಗಿ ಹಾಕ್ಕೋಬೇಕು. ನೋಡಿ ಎಷ್ಟು ಲಾಂಗ್ ಇದೆ. ಇದಕ್ಕೆ ಪಿಂಕ್ ಕಲರ್ ಲೆಗ್ಗಿನ್ ಹಾಕ್ಕೋಬೇಕು. ನಾನು ಇವತ್ತು ವೈಟ್ ಕಲರ್ ಲೆಗ್ಗಿನ್ ಹಾಕಿದ್ನಲ್ಲ, ಅದೇ ಇದೆ. ಸೊ ಇನ್ನು ಇದು ಜ್ಯುವೆಲ್ ನೋಡಿ, ಈ ಗ್ರೀನ್ ಮತ್ತು ಪಿಂಕು ಎರಡು ಕೂಡ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ಸಖತ್ತಾಗಿದೆ ಮಾತ್ರ. ಜಿವೆಲ್ ಇಯರಿಂಗ್ ಕೊಟ್ಟಿದ್ದಾರೆ, ಬಟ್ ನಂದಿದು ಗೋಲ್ಡ್ ಇಯರಿಂಗ್, ತೆಗೆದ್ರೆ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಬರೀ ನಾನು ಇದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಸೊ ನಾನು ಇದನ್ನು ವರಲಕ್ಷ್ಮಿ ಹಬ್ಬಕ್ಕೆ ಅಥವಾ ನನ್ನ ಫ್ರೆಶರ್ಸ್ ಡೇಗೆ ಹಾಕ್ಕೋತೀನಿ. ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಹೇಗಿದೆ ಅಂತೆಲ್ಲ. ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು ಗೊತ್ತಾ. ನಾನು ಮೀಶೋದಲ್ಲಿ ತೊಗೊಂಡ್ರೆ ಚೆನ್ನಾಗಿ ಸಿಗುತ್ತೆ, ಬಟ್ ತುಂಬ ಡ್ರೆಸ್ಸಸ್ ವೇಸ್ಟ್ ಆಗಿಬಿಟ್ಟಿದ್ದಾವೆ. ಈ ಥರ ಡ್ರೆಸ್ ಅಂತ ಮೀಶೋದಲ್ಲಿ ಫಸ್ಟ್ ಟೈಮ್ ತೊಗೊಂಡಿರೋದು. ಆ್ಯಂಡ್ ಇದೆಲ್ಲ ಈಗ ಟ್ರೆಂಡಿಂಗ್ ಅಲ್ಲ, ಸ್ಯಾರಿಲೆಲ್ಲ ಬರುತ್ತಲ್ಲ ಈ ಥರ, ಇದು ಈ ರೀತಿ ಸರ್ಕಲ್, ಈ ರೀತಿ ಸರ್ಕಲ್ ಎಲ್ಲ ಈಗ ಸ್ಯಾರಿಲಿ ಬರುತ್ತಲ್ಲ, ಆ ರೀತಿದು. ಸೊ ಯಾ, ಇಯರಿಂಗ್ ಕೂಡ ತೋರಿಸ್ತೀನಿ.
ಸೊ ನಾನು ಅದನ್ನು ಹಾಕ್ಕೊಂಡಿಲ್ಲ, ಜಸ್ಟ್ ಹಾಗೆ ಕಿವಿ ಮೇಲೆ ಇಟ್ಟಿರೋದಷ್ಟೇ. ಸೊ ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಪಿಕಾಕ್ ಸ್ಟೈಲಲ್ಲಿ. ನೀವು ಏನಾದ್ರು ಆರ್ಡರ್ ಮಾಡಿದ್ರೆ ಈ ಥರ ಸಿಂಪಲಾಗಿ ಆರ್ಡರ್ ಮಾಡಿ. ನನ್ನ ಹತ್ರ ಇದ್ರದ್ದು ಲಿಂಕ್ ಎಲ್ಲ ಇಲ್ಲ. ಸೊ ನೀವು ರ್ಯಾಂಡಮಾಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಸೊ ಲಾಂಗಾಗಿದೆ. ಆ್ಯಂಡ್ ಇದು ಬಂದು ಎಕ್ಸೆಲ್ಲು ನಾನು ಆರ್ಡರ್ ಮಾಡಿರೋದು. ಸ್ಟಿಲ್ ಕೈಯೆಲ್ಲ ನೋಡಿ, ಕೈಯೆಲ್ಲ ಇನ್ನೂ ಲೂಸ್ ಇದೆ, ಸ್ಟಿಚ್ ಹಾಕಿಸ್ಬೇಕು. ನೋಡೋಣ ಯಾವಾಗ ಹಾಕೋತೀನಿ ಅಂತ. ಸೊ ಯಾ ಗೈಸ್, ಇದಾಗಿತ್ತು. ಆ್ಯಂಡ್ ಇದು ಯಾವುದೇ ಥರದ ಪ್ರಮೋಷನ್ ಗಿಮೋಷನ್ ಎಂಥದ್ದು ಇಲ್ಲ. ಸೊ ತುಂಬ ಜನ ಈ ಥರ ಡ್ರೆಸ್ಸಸ್ ಎಲ್ಲ ಹುಡುಕ್ತಾ ಇರ್ತೀರ, ಅವ್ರಿಗೆ ಹೆಲ್ಪ್ ಆಗಲಿ. ಇನ್ನು ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಪೂಜೆ ಮಾಡೋದಿತ್ತು. ಇವತ್ತು ನಾನೇ ಪೂಜೆ ಕೂಡ ಮಾಡಿದೆ. ಸೊ ನನ್ನ ಪೂಜೆ ವ್ಲಾಗ್ನ ಇದುವರೆಗೂ ಹಾಕಿಲ್ಲ. ಅಂದರೆ ಪೂಜೆ ಮಾಡಿರೋದು ಹಾಕಿದ್ದೀನಿ. ಹೇಗೆ ಪೂಜೆ ಮಾಡ್ತೀವಿ, ನಮ್ಮ ಪ್ರೊಸೀಜರ್ ಏನು ಅಂತ ನಾನು ಶೇರ್ ಮಾಡಿಲ್ಲ. ಸೊ ಈ ಟ್ಯೂಸ್ಡೇ ಮತ್ತು ಸ್ಯಾಟರ್ಡೆ ನಾವು ಮಾಡ್ತೀವಿ. ಟ್ಯೂಸ್ಡೇ ಏನು ಮಾಡಲೇಬೇಕು ಅಂತಲ್ಲ, ಆದರೆ ಟ್ಯೂಸ್ಡೇ ಮಾಡಿದ ಅಂದರೆ ಲಕ್ಷ್ಮೀ ವಾರ ಅಲ್ಲ, ಅದಕ್ಕೋಸ್ಕರ ಮಾಡ್ತೀವಿ. ಸ್ಯಾಟರ್ಡೆ ಬಂದು ನಮ್ಮ ಮನೆ ದೇವ್ರ ವಾರ. ಅವತ್ತಂತೂ ಫುಲ್ಲು ದೊಡ್ಡ ಪ್ರೊಸೀಜರ್ ಅದು. ಅದು ವೀಡಿಯೋ ಮಾಡ್ತಾ ಕೂತ್ರೆ ಒಂದು ದಿನ ಎಲ್ಲ ಆಗುತ್ತೆ. Because ಬರೀ ಪೂಜೆ ಮಾಡೋಕ್ಕೇ ಹಾಫ್ ಡೇ, ಒಂದು ಅರ್ಧ, 1 ಅವರ್ 2 ಅವರ್ ಬೇಕಾಗುತ್ತೆ. ಇನ್ನು ವೀಡಿಯೋ ಮಾಡ್ಕೊಂಡು ಪೂಜೆ ಮಾಡಿದ್ರೆ it takes time. So at least Tuesday ವ್ಲಾಗಲ್ಲಾದರೂ ಹೇಗೆ ಪೂಜೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ನೋಡ್ತಿರ್ಬೋದು, ಏನೋ ಪೂಜೆ ಸಾಮಾನುಗಳೆಲ್ಲ ಸ್ವಲ್ಪ ಗಂಡ್ಕಡ್ಡಿ ಬಿದ್ದು ಅದು ಪೌಡರ್ ಪೌಡರ್ ಥರ ಆಗಿದೆ. ಅದನ್ನು ನಾವು ಸ್ಯಾಟರ್ಡೆ ಹೊತ್ತು ಅಷ್ಟೇ ತೊಳೆಯೋದು, ತೊಳೆದು ಪೂಜೆ ಮಾಡೋದು. ಮಿಕ್ಕಿದ ದಿನ ಎಲ್ಲ ಹೂವು ತೆಗೆದ್ಬಿಟ್ಟು, ಹೂವು ತೆಗ್ದು ಬೇರೆ ಹೂವನ್ನ ಇಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಅದು ಒಂಥರ ಬೂದಿ ಬೂದಿ ಅಂತಾರಲ್ಲ, ಆ ರೀತಿ ಇದೆ. ಸೊ ನಮ್ಮ ದೇವ್ರ ಮನೆ ಇಷ್ಟೇ ಇರೋದು. ಇದು ಕಬೋರ್ಡ್ ಟೈಪಲ್ಲಿ ಇರೋದು, ಸಪ್ರೇಟಾಗಿ ದೇವ್ರ ಮನೆ ಏನೂ ಇಲ್ಲ. ಆ್ಯಂಡ್ ಅದನ್ನು ನಾನು ಚೇರ್ ಹಾಕ್ಕೊಂಡೇನೆ ನಾನೇ ಇಟ್ಟಿಸ್ಕೊಂಡು ಹೂವು ಇಡ್ತೀನಿ. ಒಂದೊಂದು ಸಲ ಮಾತ್ರ ಚೇರ್ ಹಾಕ್ಕೋತೀನಿ. ಚೇರ್ ಹಾಕಿ ಇಟ್ಟು ಎಲ್ಲ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೊಂದು ಸಲ ಹಾಗೆ ಇಡ್ತೀನಿ, ಒಂದೊಂದು ಸಲ ಚೇರ್ ತೊಗೊಂಡು ಇಡ್ತೀನಿ. ನಂಗೆ ಅಷ್ಟೊಂದು ಎಡ್ಕಲ್ಲ, ಆದ್ರೂ ಇಟ್ಟಿಸ್ಕೊಂಡು ಇಟ್ಟಿಸ್ಕೊಂಡು ಇಡ್ತೀನಿ. ಇನ್ನು 6 ಗಂಟೆ ಆಗಿತ್ತು, 6, 6:30. ಆವಾಗ ನಮ್ಮ ಮನೇಲಿ ಈಗ ದಿನ ಚಿಕ್ಕ ಯಜಮಾನಿ ಅಂತ ಬರುತ್ತೆ ಕಲರ್ಸ್ ಸೂಪರಲ್ಲಿ, ಅದನ್ನು ನೋಡ್ತೀವಿ. ಫಸ್ಟು ಕೂಡ ಬರ್ತಾಯಿತ್ತು, ಇದು ಇನ್ನೊಂದು ಸಲ ಹಾಕಿರೋದು. ಇದು ರೀಮೇಕು. ಹಿಂದಿಲ್ಲ ಏನೋ ಬ್ಯಾರಿಸ್ಟರ್ ಬಾಬು ಅಂತ ಬರ್ತಿತ್ತು ಆವಾಗ. ಆ್ಯಂಡ್ ಮಧ್ಯಾಹ್ನದೊತ್ತು ಕಲರ್ಸ್ ಕನ್ನಡದಲ್ಲಿ ಫಸ್ಟ್ ಹಾಕ್ತಾಯಿದ್ರು. ನಾನು ನೈನ್ತಲ್ಲ ಏಯ್ತಲ್ಲಿದ್ದಾಗ. ಇವಾಗಲೂ ಕೂಡ ಮತ್ತೆ ಹಾಕ್ತಿದ್ದಾರೆ. ನಾನು ಆ ಸ್ಟೋರಿ ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತು, ಒಂದು ಸ್ವಲ್ಪ ಮರ್ತೋಗಿರುತ್ತಲ್ಲ. ಆ್ಯಂಡ್ ಚೆನ್ನಾಗಿದೆ ಸೀರಿಯಲ್ ನೋಡೋಕ್ಕೆ, ಅದಕ್ಕೋಸ್ಕರ ನೋಡ್ತೀವಿ. ಜೊತೆಗೆ ಇವತ್ತು ವೀಡಿಯೋ ಮಾಡ್ಕೋತಾ ಇದ್ನಲ್ಲ ಅಂತ ಇಷ್ಟು ಕ್ಲೀನಾಗಿ ಬಾಗಿಲಿಗೆ ಕುಂಕುಮ ಎಲ್ಲ ಇಟ್ಟು ಮಾಡ್ತಿರೋದು. ಬೆಳಗ್ಗೆ ಹೊತ್ತು ಆದರೆ ನಾನು ಬಾಗಿಲು ತೊಳೆದ್ಬಿಟ್ಟು ಹೋಗ್ತೀನಿ, ಇಲ್ಲ ಅಂದರೆ ನಮ್ಮ ಅಕ್ಕ ತೊಳ್ಕೊತಾರೆ. ಕುಂಕುಮ ಎಲ್ಲ ಇಡೋದು ತುಂಬ ರೇರು.
ಅಷ್ಟೊಂದು ಟೈಮ್ ಇರೋದಿಲ್ಲ ನನಗೆ. ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಡೋದಕ್ಕೆ ಟೈಮ್ ಇರೋದಿಲ್ಲ ನನಗೆ. ನಮ್ಮ ಅಕ್ಕ ಬೆಳಗ್ಗೆ ಬಾಗಿಲು ತೊಳೆದಿದ್ದಾಳೆ, ಕುಂಕುಮ ಮತ್ತು ರಂಗೋಲಿ ಏನೂ ಇಟ್ಟಿರಲಿಲ್ಲ. ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ಫುಲ್ಲು ಈ ರೀತಿಯಾಗಿ ಇಷ್ಟು ಕ್ಲೀನಾಗಿ ಇಡ್ತಿರೋದು. ಇಲ್ಲ ಅಂದಿದ್ರೆ ನೀರು ಸಹಿತ ಹಚ್ದೇನೆ ಸುಮ್ಮನೆ ಕುಂಕುಮ ಅದು ಅರಿಶಿನ ಇಟ್ಬಿಟ್ಟು ಏನೋ ಒಂದು ರಂಗೋಲಿ ಬಿಟ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತಿದ್ದೆ. ವೀಡಿಯೋ ಮಾಡ್ಕೋತಾ ಇದ್ನಲ್ಲ ಅಂತ ಫುಲ್ಲು ಕ್ಲೀನಾಗಿ ಅರಿಶಿನ ಎಲ್ಲ ನೀರಲ್ಲಿ ಇದು ಮಾಡ್ಕೊಂಡು ಬಳ್ದು ಆಮೇಲೆ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ಚೆನ್ನಾಗಿ ರಂಗೋಲಿ ಬಿಟ್ಟೆ. ಈ ಥರ ನಮ್ಮನೆ ಮುಂದೆ ಬಾಗಿಲು ಏನಿದೆ ಅದು ನೋಡೋಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಇವತ್ತು ಈ ಥರ ಇಟ್ಟಾಗ. ನಾನು ಕಾಲೇಜ್ ಸ್ಟಾರ್ಟ್ ಆಗಿದ್ದಕ್ಕಿಂತ ಮುಂಚೆ ನಾನು ಇದೇ ರೀತಿ ರೊಟೀನ್ ಇದ್ದಿದ್ದು. ಇನ್ನು ಬಾಗಿಲು ತೊಳ್ದು ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಹೂವು ಇಟ್ಟರೆ ಏನು ಸಖತ್ತಾಗಿ ಕಾಣಬೇಕು ಗೊತ್ತಾ ಬಾಗಿಲು. ಆ ರೀತಿಯಾಗಿ ನಾನು ಮಾಡ್ತಿದ್ದೆ. ಇವಾಗ ಎಲ್ಲಿ ಟೈಮ್ ಇಲ್ಲ ಅಲ್ಲ, ಈ ರೀತಿಯಾಗಿ ತುಂಬ ರೇರು. ಇನ್ನು ಇದು ವೀಡಿಯೋ ಮಾಡ್ತಿದ್ದೆ ಅಂತ ಅಷ್ಟೇ, ಇಲ್ಲ ಅಂದಿದ್ರೆ ಯಾವುದೋ ಒಂದು ರಂಗೋಲಿ ಬಿಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಇನ್ನು ನಾನು ಸಿಂಗಲ್ ಹ್ಯಾಂಡಲ್ಲೇ ವೀಡಿಯೋ ಮಾಡ್ಕೊಂಡು ರಂಗೋಲಿ ಬಿಡ್ತಾಯಿದ್ದೆ. ಅಲ್ಲೇ ತುಂಬ ಟೈಮ್ ಹೊರ್ಟೋಯ್ತು ನನಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಾಗಿಲಂತೂ. ನನಗೆ ಸ್ವಲ್ಪ ರಂಗೋಲಿ ಬಿಡ್ಸೋಕ್ಕೆ ಬರುತ್ತೆ, ತುಂಬ ಪ್ರೊಫೆಷ್ನಲ್ಲಾಗಿ ಏನು ಬಿಡ್ಸೋಕ್ಕೆ ಬರಲ್ಲ. ಬಟ್ ಈ ಲೋಟಸ್ ರಂಗೋಲಿ ಏನು ಬಿಡಿಸಿದ್ದೀನಿ, ಅದೇ ರಂಗೋಲಿ ನಾನು ಫಸ್ಟ್ ಕಲ್ತಿದ್ದು ಬಿಡಿಸೋಕ್ಕೆ ರಂಗೋಲಿನ. ಸೊ ಅದು ನನ್ನ ಫೇವ್ರೆಟ್ ರಂಗೋಲಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಗ್ಲತ್ರ ಒಂದು ಕೈಲಿ ವೀಡಿಯೋ ಮಾಡ್ಕೊಂಡು ರಂಗೋಲಿ ಬಿಟ್ಟೆ. ಇನ್ನು ತುಳಸಿ ಗಿಡದ ಹತ್ರ ಆ ಥರ ಮಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಅದು ರಂಗೋಲಿ ಬಿಟ್ಟಾದಮೇಲೆ ನಾನು ವೀಡಿಯೋ ತಕ್ಕೊಂಡೆ. ಇನ್ನು ಇಲ್ಲಿ ಬರೋ ಅಷ್ಟರಲ್ಲಿ ರಾಘವೇಂದ್ರ ಸ್ವಾಮಿ ಹತ್ರ ನನಗೆ ಹೂವು ಬಿದ್ದಿತ್ತು, ಹೂವು ಕೊಟ್ಟಿದ್ದರು ಅನ್ಕೋತೀನಿ. ಬಟ್ ತುಂಬ ರೇರು. ಒಂದು ಹೂವು ಬಿದ್ದಿತ್ತು, ಅದನ್ನು ನಾನೇನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅದನ್ನು ವಾಪಸ್ ಇಟ್ಟೆ. ಮತ್ತೆ ವೀಡಿಯೋ ಮಾಡೋಣ ಅಂತ ತರೋ ಅಷ್ಟರಲ್ಲಿ ಇನ್ನೊಂದು ಸಲ ಬಿದ್ದಿತ್ತು. ಸೊ ಅದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ತುಂಬ ರೇರ್ ಆಯಿತಾ ಹೂವು ಎಲ್ಲ ಬೀಳೋದು. ನಾನು ಪೂಜೆ ಮಾಡೋದೇ ರೇರು, ಆದರೆ ಇತ್ತೀಚೆಗೆ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸಾಗಿ ಟ್ಯೂಸ್ಡೇಸ್ ಮಾಡಿದ್ದೀನಿ, ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ ಟ್ಯೂಸ್ಡೇ ಟ್ಯೂಸ್ಡೇ ಎಲ್ಲ. ಇನ್ನು ದೀಪನ ನಾವು ಬೆಂಕಿ ಕಡ್ಡೀಲಿ ಹಚ್ಬಾರ್ದು ಅಂತ ಹೇಳ್ತಾರೆ. ಒಂದನ್ನು ಬೆಂಕಿ ಕಡ್ಡೀಲಿ ಹಚ್ಕೊಂಡು ಇನ್ನೊಂದನ್ನು ಗಂಧ ಕಡ್ಡೀಲಿ ಹಚ್ಬೇಕು ಅಂತ ಹೇಳ್ತಾರೆ. ನಾನು ಕೇಳಿರೋ ಹಾಗೆ ನಾನು ಅದೇ ರೀತಿ ಫಾಲೋ ಮಾಡ್ತೀನಿ. ರೀಸನ್ ಏನಂತ ನನಗೂ ಗೊತ್ತಿಲ್ಲ, ಸೊ ನೀವು ಕೂಡ ಫಾಲೋ ಮಾಡಿ. ಸೊ ಇವತ್ತಂತೂ ನೆಮ್ಮದಿಯಾಗಿ ಪೂಜೆ ಮಾಡಿದೆ ನಾನಂತೂ. ಸೊ ಹಾಗೇ ಇದಕ್ಕೆ ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋಕ್ಕಿಂತ ಮುಂಚೆ ಯಾರಪ್ಪ ಮಾಡ್ತಾರೆ ಅನಿಸುತ್ತೆ, ಬಟ್ ಮಾಡೋ ಅಷ್ಟರಲ್ಲಿ ಹೆಂಗೆ ಪೂಜೆ ಮಾಡಿದ್ವಿ, ಎಷ್ಟು ಬೇಗ ಮಾಡಿದ್ವಿ ಅಂತ ಗೊತ್ತೇ ಆಗಲ್ಲ. ಇಷ್ಟು ಬೇಗ ಮಾಡ್ತೀವಿ ಆ್ಯಂಡ್ ಕಷ್ಟ ಆ ಥರ ಏನೂ ಅನ್ಸೋದಿಲ್ಲ, ಒಂಥರ ನೆಮ್ಮದಿ ಸಿಗುತ್ತೆ ನಿಜವಾಗ್ಲೂ. ಡಿನ್ನರ್ಗೆ ರಾಗಿ ದೋಸೆ ತೊಗೊಂಡೆ ನಾನು, ರಾಗಿ ದೋಸೆ ಮತ್ತು ಕಾಳು ಸಾಂಬಾರು.
ಸೊ ಅದಾದಮೇಲೆ ಓದೋದಂತೂ ಇದ್ದೇ ಇರುತ್ತೆ. ಓದೋದೆಲ್ಲ ಇತ್ತು. ಸೊ ಓದ್ಕೋತಾ ಇದ್ದೆ. ಆ್ಯಂಡ್ ಓದೋದಿಂತ ಬರೆಯೋದು ಕೂಡ ಇತ್ತು, ಅದನ್ನು ಕೂಡ ಮಾಡ್ತಿದ್ದೆ. ಲ್ಯಾಪ್ಟಾಪಲ್ಲಿ ಹಾಕ್ಕೊಂಡು ಬರಿತಾ ಇದ್ದೆ. ಇನ್ನು ಫೋನಲ್ಲಿ ವ್ಲಾಗು ಅದು ಇದು ನೋಡ್ಕೊಂಡು ಬೋರ್ ಆಗಬಾರ್ದು ಅಂತ. ಸೊ ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ಈವ್ನಿಂಗ್ ರೊಟೀನು. ಆ್ಯಂಡ್ ಈ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಯಾ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching. ನೀವೇನಾದರೂ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿದರೆ ನಿಮಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ತಾಳ್ಮೆಗೆ ನಾನು ಎಂದಿಗೂ ಚಿರಋಣಿಯಾಗಿರ್ತೀನಿ. So thank you for watching. Meet you up in the next video. And ಶಾರ್ಟ್ಸ್ನ ನೋಡೋದನ್ನ ಮರಿಬೇಡಿ. Thank you.